Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮಜ್ಜಿಗೆ ಇಡ್ಲಿ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಈ ಮಜ್ಜಿಗೆ ಇಡ್ಲಿನ ತುಂಬ ಸುಲಭವಾಗಿ ಕೂಡ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿ ಉದ್ದಿನಬೇಳೆ ಏನು ಅವಲಕ್ಕಿ ಏನು ಹಾಕೋದೆಲ್ಲ ಬೇಡ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿನ ತೊಗೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನಲ್ಲಿ ಜಾಸ್ತಿ ಡಸ್ಟ್ ಇರುತ್ತೆ, ಧೂಳೆಲ್ಲ ಇರೋದ್ರಿಂದ ಒಂದು ಮೂರಿಂದ ನಾಲ್ಕು ಸಲನಾದರೂ ಅಕ್ಕಿನ ಚೆನ್ನಾಗಿ ತೊಳ್ಕೊಳ್ಳಿ. ಅಕ್ಕಿನ ಚೆನ್ನಾಗಿ ತೊಳೆದಷ್ಟು ಇಡ್ಲಿ ರುಚಿ ಬರುತ್ತೆ. ಹಾಗಾಗಿ ಒಂದು ಮೂರಿಂದ ನಾಲ್ಕು ಸಲ ಅಕ್ಕಿನ ನಾನು ತೊಳ್ಕೊಂಡು ಬರ್ತೀನಿ. ನೋಡ್ತಾ ಇರ್ಬೋದು ಒಂದು ಸಲಗೆ ಎಷ್ಟು ಧೂಳಿದೆ ಅಂತನ, ಒಂದು ಸಲಗೆ ನೀರು ನೋಡಿ ಎಷ್ಟು ಗಲೀಜು ಥರ ಕಾಣಿಸ್ತಾ ಇದೆ ಅಂತ ಒಂದು ಮೂರಿಂದ ನಾಲ್ಕು ಸಲ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ನಾನಿಲ್ಲಿ ಮಜ್ಜಿಗೆನ ಹಾಕ್ತಾಯಿದ್ದೀನಿ. ಅಕ್ಕಿ ಮುಳುಗುವಷ್ಟು ಮಜ್ಜಿಗೆನ ಹಾಕ್ಬಿಟ್ಟು ಮಜ್ಜಿಗೆಲೆ ಅಕ್ಕಿನ ನೆನೆಲಿಕ್ಕೆ ಬಿಡಿ. ಜಾಸ್ತಿ ಎಲ್ಲ ಇದು ಬೆಳಗ್ಗೆಯಿಂದ ನೆನೆಲಿಕ್ಕೆ ಏನು ಬಿಡಬೇಕಂತೇನಿಲ್ಲ, ಒಂದು ಅರ್ಧ ಗಂಟೆಗೆಲ್ಲ ಅಕ್ಕಿ ಸಾಫ್ಟಾಗಿ ನೆಂದ್ಕೊಂಡಿರುತ್ತೆ. ಒಂದು ಅರ್ಧ ಗಂಟೆ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಅಕ್ಕಿ ಕೂಡ ಸಾಫ್ಟಾಗಿ ಚೆನ್ನಾಗಿ ನೆಂದ್ಕೊಂಡಿದೆ. ಇದಕ್ಕೆ ಯಾವುದೇ ರೀತಿ ಉದ್ದಿನ ಬೇಳೆ ಅವಲಕ್ಕಿ ಏನೂ ಹಾಕೋದೇ ಬೇಡ. ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಸ್ಪಾಂಜಿಯಾಗಿ ಚೆನ್ನಾಗಿ ಬರುತ್ತೆ. ನೆಂದಿರೋವಂಥ ಅಕ್ಕಿನ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಇಡ್ಲಿಗೆಲ್ಲ ರುಬ್ಕೊತೀವಿ ಅದೇ ರೀತಿ ನಾನಿಲ್ಲಿ ರುಬ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಜಾಸ್ತಿ ನುಣ್ಣಗೆನೆ ಕೂಡ ರುಬ್ಕೊತಾ ಇದ್ದೀನಿ. ಕೆಲವರು ಸ್ವಲ್ಪ ತರಿ ತರಿಯಾಗಿ ರುಬ್ಕೊತಾರೆ ಇಡ್ಲಿಗೆಲ್ಲನ ರವೆ ರೀತಿ ಬರಬೇಕಂತ. ಸಾಫ್ಟಾಗಿಯೇ ರುಬ್ಕೊಂಡು ಒಂದು ನೈಟು ಬಿಡ್ತಾಯಿದ್ದೀನಿ. ಒಂದು ನೈಟ್ ಆಗಿದೆ ಇವಾಗ. ಈ ಮಜ್ಜಿಗೆಯಿಂದ ಮಾಡುವಂಥ ಇಡ್ಲಿನೆಲ್ಲ ಒಂದು ನೈಟೆಲ್ಲ ಬಿಡಬೇಕಂತೇನಿಲ್ಲ, ಒಂದೆರಡು ಅವರಲ್ಲೆಲ್ಲ ಹುಳಿ ಬಂದುಬಿಡುತ್ತೆ. ಮಜ್ಜಿಗೆ ಆಗಿರೋದ್ರಿಂದ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಬೇಗನೆ ಕೂಡ ಮಾಡ್ಕೊತೀನಿ ಅಂದ್ರೂ ಒಂದೆರಡು ಅವರ್ ಬಿಟ್ಟು ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ರಾತ್ರಿ ಒಂದು ಹತ್ತು ಗಂಟೆಲಿ ರುಬ್ಬಿಟ್ಟಿದ್ದೆ. ಹಾಗಾಗಿ ಇವಾಗ ಮಾರ್ನಿಂಗು ಏಳುವರೆ ಆಗಿದೆ. ಇವಾಗ ದೋಸೆ ಬ್ಯಾಟರ್ ಕೂಡ ಅರ್ಧ ಪಾತ್ರೆ ಇತ್ತು, ಪೂರ್ತಿ ತುಂಬಿಕೊಂಡಿದೆ. ಇವಾಗ ಅಷ್ಟು ಉದುಗಿ ಬಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ನೀರನ್ನು ಇಟ್ಟು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ ಇಟ್ಟಿದ್ದೀನಿ. ಹುಣಸೆಹಣ್ಣು ಹಾಕೋದ್ರಿಂದ ಪಾತ್ರೆ ಕಪ್ಪಾಗಲ್ಲ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ಇಡಿ. ಇಡ್ಲಿ ಮಾಡೋದಕ್ಕೆ ಇಡ್ಲಿ ಪ್ಲೇಟ್ಗಳಿಗೆಲ್ಲ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸವರ್ಕೊತಾ ಇದ್ದೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ. ನಾನಿಲ್ಲಿ ಇಡ್ಲಿ ಪ್ಲೇಟ್ಗಳಿಗೆಲ್ಲನ ಇಡ್ಲಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಇಡ್ಲಿ ಹಿಟ್ಟನ್ನು ಸೇರಿಸ್ಕೊಂಡು ನೀರು ಕೂಡ ಸ್ವಲ್ಪ ಲೈಟಾಗಿ ಬಿಸಿಯಾಗಿರುತ್ತೆ, ಪಾತ್ರೆ ಕೂಡ ಬಿಸಿ ಇರುತ್ತೆ, ನೋಡಿಕೊಂಡು ಇಡ್ಲಿ ಪ್ಲೇಟನ್ನು ಪಾತ್ರೆ ಒಳಗಡೆ ಇಡಿ. ಎಲ್ಲ ಪ್ಲೇಟ್ಗಳಿಗೂ ಅದೇ ರೀತಿ ಎಣ್ಣೆನ ಸವರ್ಕೊಂಡು ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಪಾತ್ರೆ ಒಳಗಡೆ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಇದು ಚಿಕ್ಕ ಪ್ಲೇಟ್ ಅಥವಾ ಚಿಕ್ಕ ತಟ್ಟೆ ಥರ ಇದೆ, ಇದಕ್ಕೆ ಸ್ವಲ್ಪ ಕುಕ್ಕಿಂಗನ್ನು ಸೇರಿಸ್ಕೊಂಡಿದ್ದೀನಿ. ಎಲ್ಲ ಕಡೆ ಚೆನ್ನಾಗಿ ಸವರ್ಕೊಂಡು ನಾನಿಲ್ಲಿ ಸ್ವಲ್ಪ ಇಡ್ಲಿ ಹಿಟ್ಟು ಸ್ವಲ್ಪ ಜಾಸ್ತಿ ಉಳ್ಕೊಂಡು ಬಿಡ್ತಲ್ವ, ಹಾಗಾಗಿ ನಾನು ಇನ್ನೊಂದು ತಟ್ಟೆ ಇಡ್ಲಿ ಥರ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಈ ಚಿಕ್ಕ ತಟ್ಟೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಇಡ್ಲಿ ಹಿಟ್ಟನ್ನು ಹಾಕಿಬಿಟ್ಟು ಮಧ್ಯದಲ್ಲಿ ಒಂದು ಚಿಕ್ಕ ಬಾಕ್ಸಿನ ಮುಚ್ಚಳ ಎಲ್ಲ ಬರುತ್ತಲ್ವ, ಅಲ್ಲಿ ಆಗುವಂಥದ್ದು ಒಂದು ಪ್ಲೇಟ್ ಅಥವಾ ಬಟ್ಲು ಏನಾದರೂ ಇಟ್ಬಿಟ್ಟು ನಾನಿಲ್ಲಿ ಆ ತಟ್ಟೆನ ಇಟ್ಬಿಟ್ಟು ಲಿಟನ್ನು ಕ್ಲೋಸ್ ಮಾಡಿಕೊಂಡು ಒಂದು ಮೂವತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇಡ್ಲಿ ಕೂಡ ಚೆನ್ನಾಗಿ ಸಾಫ್ಟಾಗಿ ಬೆಂದ್ಕೊಂಡಿರುತ್ತೆ. ಇನ್ನು ಒಂದೆರಡು ದೋಸೆ ಆಗೋಗೆ ಉಳ್ಕೊಂಡಿತ್ತು ಹಿಟ್ಟು, ಹಾಗಾಗಿ ಮತ್ತೆ ಅದೆಲ್ಲ ಇಡ್ಲಿಗೆ ಇಡೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಎರಡು ದೋಸೆ ಹಾಕ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ದೋಸೆನೂ ಹಾಕ್ಕೊತಾ ಇದ್ದೀನಿ. ಇದೇ ಹಿಟ್ಟಲ್ಲಿ ದೋಸೆ ಇಡ್ಲಿ ಎಲ್ಲನೂ ಮಾಡ್ಕೋಬೋದು, ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ಯಾವುದೇ ರೀತಿಯಲ್ಲಿ ಅವಲಕ್ಕಿ ಉದ್ದಿನಬೇಳೆ ಏನೂ ಬಳಸಿಲ್ಲ, ಆದರೂ ನೋಡಿ ದೋಸೆ ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂತನ. ನಾನಿಲ್ಲಿ ಅದೇ ತವಾಗೇನೆ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಮೂರು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಕಡಲೆ ಬೀಜ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವು ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಚಟ್ನಿ ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಎರಡು ಟೇಬಲ್ ಸ್ಪೂನಷ್ಟು ಹುರಿಗಡಲೆನ ಸೇರಿಸ್ಕೊಂಡಿದ್ದೀನಿ. ಹುರಿಗಡಲೆ ಕರಿಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಲೈಟಾಗಿ ಸ್ವಲ್ಪ ಕ್ರಿಸ್ಪ್ ಆಗುತ್ತೆ ಹುರಿಗಡಲೆ ಎಲ್ಲ, ಹಾಗಾಗಿ ಚಟ್ನಿ ತುಂಬ ರುಚಿ ಇರುತ್ತೆ. ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದು ಏಳರಿಂದ ಎಂಟು ಮೆಣಸುಕಾಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಂಡು ಸೈಡ್ಗೆ ಎತ್ತಿಟ್ಟಿದ್ದೀನಿ. ನಂತರ ನಾನಿಲ್ಲಿ ಇಡ್ಲಿ ಕೂಡ ಬೆಂದಿದೆ, ಇವಾಗ ಚೆನ್ನಾಗಿ ನೋಡ್ತಾ ಇರ್ಬೋದು. ಇಡ್ಲಿ ಬೆಂದಿದೆಯಾ ಇಲ್ವಾ ಅಂತ ನೀವು ತಿಳ್ಕೊಬೇಕು ಅಂದರೆ ಒಂದು ಸ್ಪೂನ್ನ ಇಟ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪನೂ ಸ್ಪೂನ್ಗೆ ಅಂಟಲಿಲ್ಲ ಅಂದರೆ ಇಡ್ಲಿ ಚೆನ್ನಾಗೇ ಬೆಂದಿರುತ್ತೆ ಅಂತ. ಪ್ಲೇಟ್ ತುಂಬ ಬಿಸಿ ಇರುತ್ತೆ, ಹಾಗಾಗಿ ಒಂದು ನೈಫ್ ಅಥವಾ ಸ್ಪೂನ್ ಸಹಾಯದಿಂದ ಇಡ್ಲಿ ಪ್ಲೇಟ್ಗಳನ್ನ ಈಸಿಯಾಗಿ ತೆಕ್ಕೋಬೋದು. ನೋಡಿಕೊಂಡು ಇಡ್ಲಿ ಪ್ಲೇಟ್ಗಳನ್ನೆಲ್ಲ ಸೈಡ್ಗೆ ತೆಕ್ಕೊಳ್ಳಿ. ನೋಡ್ತಾ ಇರ್ಬೋದು ನಾನಿಲ್ಲಿ ಒಂದು ಚಿಕ್ಕ ತಟ್ಟೆನಲ್ಲಿ ಇಟ್ಟಿದ್ನಲ್ವ, ತಟ್ಟೆ ಇಡ್ಲಿ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿ ಎಷ್ಟು ಸ್ಪಾಂಜಿಯಾಗಿ ಸಾಫ್ಟಾಗಿ ಬಂದಿದೆ ಅಂತನ ಇಡ್ಲಿ. ಯಾವುದೇ ರೀತಿ ಅವಲಕ್ಕಿ ಉದ್ದಿನಬೇಳೆ ಏನೂ ಹಾಕ್ತಲೇ ತುಂಬ ಈಸಿಯಾಗಿ ನಾವು ಈ ರೀತಿ ಮಜ್ಜಿಗೆ ಇಡ್ಲಿನ ತುಂಬ ಸಾಫ್ಟಾಗಿ ಸ್ಪಾಂಜಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಅವಲಕ್ಕಿ ಉದ್ದಿನಬೇಳೆ ಎಲ್ಲ ಬೇಕೇ ಬೇಕು ಅಂತ ಏನಿಲ್ಲ, ಮನೆಯಲ್ಲಿ ಮೊಸರು ಮಜ್ಜಿಗೆ ಇದ್ದೇ ಇರುತ್ತಲ್ವ, ಹಾಕಿಬಿಟ್ಟು ನೀವು ಕೂಡ ಈ ವಿಧಾನದಲ್ಲಿ ಒಂದು ಸಲನಾದರೂ ಇಡ್ಲಿನ ಮಾಡಿ ತುಂಬ ರುಚಿ ಇರುತ್ತೆ. ನೋಡ್ ನೋಡ್ತಾ ಇದ್ದೀರಲ್ವ ಇಡ್ಲಿ ಕೂಡ ಎಷ್ಟು ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಇಡ್ಲಿ ಕೂಡ ಇವಾಗ ತೆಗ್ದಾಗಿದೆ. ಬಿಸಿ ಬಿಸಿ ಇಡ್ಲಿಗೆ ಚಟ್ನಿ ಮಾಡಿಕೊಂಡು ಸಾಂಬಾರು ಅಥವಾ ಏನಾದರೂ ಹಾಕ್ಕೊಂಡು ತಿಂತಿದ್ರೆ ತುಂಬ ರುಚಿ ಇರುತ್ತೆ. ನಾನು ಮೊದಲೇ ಕಡಲೆ ಬೀಜ ಎಲ್ಲ ಹುರಿದಿಟ್ಟಿದ್ನಲ್ವ, ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು, ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ನುಣ್ಣಗೂ ಗ್ರೈಂಡ್ ಮಾಡ್ಕೋಬಾರ್ದು ಚಟ್ನಿನ, ಮೀಡಿಯಮ್ ಆಗಿ ಗ್ರೈಂಡ್ ಮಾಡಿಕೊಂಡು ತಗೊಳ್ಳಿ. ಚಟ್ನಿ ಕೂಡ ತುಂಬ ರುಚಿ ಇರುತ್ತೆ. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ please like and share, subscribe. Thank you for watching my video.